ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Flower_hudugi ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನಾವೆಲ್ಲರೂ ಇವತ್ತು ಹೋಗ್ತಾ ಇದ್ದೀವಿ ಕೋಲಾರ್ಗೆ. ಏನಕ್ಕೆ ಹೋಗ್ತಾ ಇದ್ದೀವಿ ಅಂತಂದರೆ, ಊರಿಂದ ನಮ್ಮ ಅಮ್ಮ, ಅಕ್ಕ, ಅಕ್ಕನ ಮಕ್ಕಳೆಲ್ಲ ಬಂದಿದ್ದಾರೆ ವೆಕೇಶನ್ ಅಂತ. ಸೊ ಅದಕ್ಕೆ ಕೋಲಾರಿಗೆ ಹೋಗೋಣ, ನೋಡೋಣ ಕೋಲಾರ ಅಂತೇಳಿ. ಸೊ ಕೋಲಾರದಲ್ಲೂ ತುಂಬ ಪ್ಲೇಸಸ್ ಇದೆ, ತುಂಬ ದೇವಸ್ಥಾನಗಳು ಇರೋದ್ರಿಂದ ನಾವು ಹೋಗಿ ನೋಡೋಣ ಅಂತ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಫ್ರೆಂಡ್ಸ್.
ಸೊ ಯಾರ್ಯಾರು ಹೋಗ್ತಾ ಇದೀವಿ ತೋರಿಸ್ತೀನಿ.
ಹೋಗ್ತಾ ಇದ್ದೀವಿ.
ಇದು ನಮ್ಮ ಪುಟ್ಟ ಪುಟ್ಟ ಸಾರ್ಥಕ, ಇದು ತರುಣ್ ಅವ್ರ ಅಣ್ಣ, ಇದು ಅವ್ರ ಎರಡನೇ ಅಕ್ಕ, ಸುನಿಲ್ ಅವ್ರ ಎರಡನೇ ಅಕ್ಕ, ಇದು ನಮ್ಮ ಅತ್ತೆ. ಸೊ ಎಲ್ಲಿಗೆ ಹೋಗ್ತಿದೀವಿ? ಎಲ್ಲಿಗೆ ಹೋಗ್ತಿದೀವಿ?
ಏ ಕೋಲಾರ,
ಇಲ್ಲ, ಕೋಲಾರ.
ಈಗ ಇಷ್ಟೋ ಮಟ್ಟ ಕೋಲಾರ ಬಸ್ ಯಾವಾಗ?
ನಮ್ಮ ಅತ್ತೆ ಸ್ವಲ್ಪ ಕನ್ಫ್ಯೂಸ್ ಆಗ್ಬಿಟ್ಟಿದ್ದಾರೆ ಎಲ್ಲಿಗೆ ಹೋಗ್ತಿದೀವಿ. ಕಂಟಿನ್ಯೂ ಮಾಡೋಣ ಹೋಗ್ತಾ ಹೋಗ್ತಾ. ಓಕೆ, ಸೊ ಬಸ್ಸಲ್ಲಿ ಕುತ್ಕೊಂಡಿದ್ದೀವಿ. ಅಲ್ಲಿ ಹೋದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವಾಗ ಏನಂತಂದ್ರೆ ಕೋಲಾರಕ್ಕೆ ಹೋಗೋವರೆಗೂ ನಿದ್ದೆ ಮಾಡೋದು. ಬಂದಿವಿ
ಕೋಲಾರ.
ಹೇಳ.
ಅಯ್ಯೋ, ವಿಡಿಯೋ ಮಾಡ್ತಾರೆ ಕೋಲಾರ ಅಂತ ಹೇಳ.
ಯಾಕ ಏನ್ ಬೇಕು ನಿಂಗ?
ಅವಂಗ ಏನ್ ಬೇಕು ಕೊಡಿಸ್ತ ತಗೋ ನಾವು.
ಹಾ, ಕೊಡಿಸ್ತಿ ತಗೋ ನೀನ್.
ಚಾಕಿ ಕೊಡಿಸ್ತೀನಿ ಹೇಳ.
ಗೇಮ್ಸ್ ತೊಗೊಂಬರತ್ತಾರ. ಹಾ, ಹೇಳಿ, ನಾ ಕೋಲಾರಕ್ಕೆ ಬಂದೇವಿ.
ಕೋಲಾರ ಬಂದೇವಿ. ಹೌದು, ಏನ್ ಬೇಕು ನಿಂಗ?
ಕೋಟಿಲಿಂಗೇಶ್ವರನ್ ನೋಡಾಕ್ ಬಂದೇವಿ ಅಂತ.
ಹಿಂಗ್ ಮಾಡ, ಕೋಲಾರಕ್ಕೆ ಬಂದೇವು ನಾವು, ಕೋಲಾರ ಅನ್ನು.
ಹೆಂಗ್ ಮಾಡ? ಏ, ಕೋಲಾರಕ್ಕೆ ಬಂದೇವ್ ನಾವ್.
ಏ ಹಿಂಗ ಕೋಲಾರಕ್ಕೆ ಬಂದೇವ್ ನಾವು, ಕೋಲಾರಕ್ಕೆ ಮಾಡು.
ಇಲ್ಲ, ಗೇಮ್ಸ್ ಕ್ಯಾನ್ಸಲ್.
ಎಲ್ಲಿ ಬಂದೇವೋ ತರುಣ?
ನಾವು ಕೋಲಾರಕ್ಕೆ ಬಂದೆವು.
ನೋಡಣ್ಣ ಹೆಂಗಂದ. ನಾವು ಇಲ್ಲಿಂದ ಕ್ಯಾಬ್ ಬುಕ್ ಮಾಡ್ಕೊಂಡಿದೀವಿ ಎಲ್ಲ ಕಡೆ ಓಡಾಡೋದಿಕ್ಕೆ. ಅವರೇ ಬರ್ಲಿ ಅಂತ ಹೇಳಿ ವೆಯ್ಟ್ ಮಾಡ್ಕೊಂಡು ನಿಂತಿದ್ದೀವಿ. ನಾನು ಎಷ್ಟಾಯ್ತು ಏನು ಅಂತೆಲ್ಲ ನೆಕ್ಸ್ಟು ಹೇಳ್ತೀನಿ, ಓಕೆನಾ? ಸೊ ಇವಾಗ ಸದ್ಯಕ್ಕಂತೂ ಕೋಲಾರ ಬಸ್ ಸ್ಟ್ಯಾಂಡಲ್ಲಿ ವೆಯ್ಟ್ ಮಾಡ್ತಿದ್ದೀವಿ. ಟೈಮ್ 10 ಗಂಟೆ ಆಗಿದೆ. ನಾವು ಆ್ಯಕ್ಚುಲಿ ತುಂಬ ಲೇಟಾಗಿ ಬಂದು ಅನ್ನಿಸ್ತಿದೆ, ಬಟ್ ನೋಡಬೇಕು ಎಲ್ಲ ಪ್ಲೇಸಸ್ ಕವರ್ ಆಗುತ್ತಾ ಇಲ್ವಾ ಅಂತ.
ಏ ಬಸ್ ಡುಗು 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 ಬರೋದು.
ನಾನು ಆವಾಗಲೇ ಹೇಳ್ದಂಗೆ ನಾವು ಬೆಂಗಳೂರಿಂದ ಕೋಲಾರವರೆಗೂ ಬಸ್ಸಲ್ಲಿ ಬಂದು ಆಮೇಲೆ ಕೋಲಾರಲ್ಲಿ ಲೋಕಲ್ ಅಡ್ಡಾಡೋದಕ್ಕೋಸ್ಕರ ಕ್ಯಾಬ್ನ ಬುಕ್ ಮಾಡ್ಕೊಂಡಿದ್ದು. ನಾವು ಅವ್ರಿಗೆ ಹೇಳಿದ್ದು ಯಾವ್ಯಾವುದು ಟೂರಿಸ್ಟ್ ಪ್ಲೇಸ್ ಇದೆ ಅಲ್ವಾ ಅಥವಾ ದೇವಸ್ಥಾನ ಇದೆ ಅಲ್ವಾ, ಅಲ್ಲಿಗೆ ನೀವೇ ಕರ್ಕೊಂಡೋಗಿ ಅಂತ. Because ಎಷ್ಟೊಂದು ಜನನ ಓಡಾಡಿಸ್ತಿರ್ತಾರೆ, ಗೊತ್ತಿರುತ್ತೆ ಅವರಿಗೆ ಅಂತ. ನಮ್ಮದು ಟು ಬಿ ಆನೆಸ್ಟ್ ಯಾವುದೂ ಪ್ಲ್ಯಾನ್ ಇರಲಿಲ್ಲ. ಸೊ ಅದಕ್ಕೋಸ್ಕರ ಅವ್ರಿಗೆ ಹೇಳಿಬಿಟ್ಟಿದ್ದು. ನಾವು ಫಸ್ಟ್ ಹೋಗಿದ್ದೆ ಕೋಟಿಲಿಂಗೇಶ್ವರ ದೇವಸ್ಥಾನಕ್ಕೆ. ಈ ಕೋಟಿಲಿಂಗೇಶ್ವರ ದೇವಸ್ಥಾನ ನಾನು ಕೂಡ ನೋಡಿರಲಿಲ್ಲ. ತುಂಬ ದಿನದಿಂದ ಅಂದ್ಕೊಳ್ತಿದ್ದೆ ಒಂದಿನ ಹೋಗಿ ಬರಬೇಕು, ಒಂದಿನ ಹೋಗಿ ಬರಬೇಕು ಅಂತ. ಸೊ ಫೈನಲಿ ಫ್ಯಾಮಿಲಿ ಜೊತೆ ಹೋಗೋದಾಯಿತು. ಆ್ಯಂಡ್ ನಮಗೆ ಗೊತ್ತಿತ್ತು ಈ ಒಂದು ಮಕ್ಕಳದ್ದು ರಜೆ ಇರುತ್ತಲ್ವ, ಸೊ ಇವರೆಲ್ಲ ಬರ್ತಾರೆ, ಅಕ್ಕ ಎಲ್ಲ ಬರ್ತಾರೆ ಅಂತ ಗೊತ್ತಿತ್ತು. ಸೊ ಅದಕ್ಕೋಸ್ಕರ ನಾವು ಓಕೆ ಅವ್ರ ಜೊತೆನೇ ಹೋಗೋಣ ಅಂತ ಹೋಲ್ಡ್ ಮಾಡಿ ಇಟ್ಟಿದ್ದು. ಸೊ ಹೋದೋ, ನನಗಂತೂ ಅಲ್ಲಿ ನೋಡಿ ಎಷ್ಟು ಖುಷಿಯಾಯಿತು ಗೊತ್ತಾ. ಯಾವ ಕಡೆ ನೋಡಿದ್ರೂ ಬರೀ ಲಿಂಗಗಳ ಮೂರ್ತಿನೇ ಇತ್ತು.
ಕೋಟಿ ಲಿಂಗ ಅನ್ನೋ ಥರ ಅಲ್ಲಿ ಇನ್ನು 10 ಲಕ್ಷ ಹಾಕಿದ್ರೆ ಕೋಟಿ ಲಿಂಗಗಳಾಗುತ್ತೆ. ಇವಾಗ 90 ಲಕ್ಷ ಇದೆ ಕರೆಂಟ್ಲಿ. ನಾವು ಅದನ್ನು ಕೂಡ ಕೇಳ್ದೋ. ಹಾಗೆಯೇ ಅಲ್ಲಿ ನೀವು ನೋಡ್ಬೋದು ಯಾರ್ಯಾರ ಹೆಸ್ರಲ್ಲೂ, ಅಂದರೆ ಇವಾಗ ಕೊಡುಗೆ ಕೊಡ್ತಾರಲ್ಲ ಅವರು, ನನ್ನ ಹೆಸರಲ್ಲಿ ಒಂದು ಲಿಂಗ ಮಾಡಿ ಅಂತ ಹೇಳಿ ಒಂದು ಲಿಂಗನೋ 10 ಲಿಂಗನೋ 1000 ಲಿಂಗನೋ ಈ ಥರ ದುಡ್ಡು ಕೊಡ್ತಾರೆ. ಸೊ ಅವ್ರ ಹೆಸ್ರನ್ನ ಆ ಲಿಂಗದ ಕೆಳಗಡೆ ಒಂದು ಬೋರ್ಡಲ್ಲಿ ಹಾಕಿರ್ತಾರೆ. ನಾವು ದೇವ್ರದ್ದೆಲ್ಲ ದರ್ಶನ ಮಾಡಿಕೊಂಡು, ಇದು ನೋಡಿ ಲಿಂಗದ ಹೂವು ಏನೋ ಹೇಳ್ತಾರಲ್ಲ, ನಂಗೆ ಬಾಯಿಗೆ ಬರ್ತಿಲ್ಲ ನಂಗೆ ನೆನೆಸ್ಕೊಂಡ್ರು. ಬಟ್ ನನಗಿದ್ರ ಹೆಸರು ಗೊತ್ತು, but tip of the tongue ಇದೆ, ಬರ್ತಿಲ್ಲ ಹೊರಗಡೆ ಅಷ್ಟೇ. ಆಮೇಲೆ ಎಲ್ಲ ಕಡೆ ನೋಡ್ದೋ ನಾವು, ಯಾವುದನ್ನು ಮಿಸ್ ಮಾಡಲಿಲ್ಲ. ಎಲ್ಲ ಕಣ್ಣಿಗೆ ಕಾಣೋಷ್ಟು ದೂರ ಕೂಡ ಬರೀ ಲಿಂಗಗಳೇ ಇತ್ತು. ಈ ಥರ ಒಂದು ಪ್ಲೇಸ್ನ ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು. ಹಾಗೆಯೇ ನಮ್ಮ ಮೂವಿಯಲ್ಲಿ ನೋಡಿದ್ದೆ, ಮಂಜುನಾಥ ಮೂವಿ ಇದೆಯಲ್ಲ, ಅದರಲ್ಲಿ ನಾನು ಅರ್ಜುನ್ ಸರ್ಜಾ ಅವರು ಆ್ಯಕ್ಟ್ ಮಾಡಿರೋದು ಮತ್ತು ಸೌಂದರ್ಯ ಅವರು ಆ್ಯಕ್ಟ್ ಮಾಡಿರೋದು ಅದರಲ್ಲಿ ನೋಡಿದ್ದೆ. ಅದು ಬಿಟ್ಟು ಡೈರೆಕ್ಟಾಗಿ ಬಂದು ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು. ಕಾಲು ಇಡೋಕ್ಕಾಗ್ತಿರ್ಲಿಲ್ಲ ಗೊತ್ತಾ, ನಿಜವಾಗ್ಲೂ ಅಷ್ಟು ಬಿಸಿ ಇತ್ತು. ಈ ಒಂದು ಪ್ಲೇಸ್ಗೆ ಬೇಸಿಗೆ ಕಾಲದಲ್ಲಿ ಬರೋದೇ ಅಲ್ಲ ಅಂತ ಹೇಳ್ಬೋದು, ತುಂಬ ಬಿಸಿ ಇತ್ತು ಕಾಲು. ಸೊ ಹೊರಗಡೆ ಬಂದು ಇವ್ರನ್ನ ನೋಡಿ, ಎಲ್ಲರಿಗೂ ಹೊಟ್ಟೆ ಪಾಡಲ್ವಾ. ಸೊ ನೆಕ್ಸ್ಟ್ ಹೋಗಿದ್ದೆ ನಾವು ಬಂಗಾರು ತಿರುಪತಿಗೆ ಹೋಗಿದ್ದು. ಅಲ್ಲಿಗೆ ನಮ್ಗೆ ಗೊತ್ತಿಲ್ಲ ಅಲ್ಲಿ ಪ್ರಸಾದ ಇರುತ್ತಾ ಇರಲಿಲ್ವಾ ಅಂತ, ಬಟ್ ಹೋಗಿ ನೋಡಿ ಇಲ್ಲಿ ಕಲ್ಯಾಣಿ ಇದೆಯಲ್ಲ, ಅಲ್ಲಿಗೆ ನೀರು ಬಿಡ್ತಿದ್ರು. ಯಾಕಂದರೆ ತುಂಬ ಜನ ಇಲ್ಲಿ ಮುಡಿ ಕೊಡೋದು ಮಾಡ್ತಾರೆ. ಯಾಕೆಂದರೆ ನಾನು ತುಂಬ ಜನ ನೋಡಿದೆ, ಎಲ್ಲರೂ ಮುಡಿ ಕೊಟ್ಟು ದೇವ್ರ ದರ್ಶನಕ್ಕೆ ಅಂತ ಹೇಳಿ ಬರ್ತಾಯಿದ್ರು. ಮೆಟ್ಲು ಮೇಲೆಲ್ಲ ಕಾಲು ಇಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಸುಡ್ತಾ ಇತ್ತು. ನಮ್ಮ ಅತ್ತೆಗೆ ಬೇರೆ ಮಂಡಿ ನೋವಿದೆ ಪಾಪ, ಆದ್ರೂ ಅವರು ಬಂಗಾರ ತಿರುಪತಿಯಲ್ಲಿ ಒಂದು ಸ್ವಲ್ಪ ಮೆಟ್ಟಿಲು ಹತ್ತೋದಿದೆ, ಆದರೂ ಕಷ್ಟಪಟ್ಟು ಅವರು ನಾನು ನೋಡ್ತೀನಿ ಅಂತ ಹೇಳಿ ಹತ್ಕೊಂಬಂದರು. ಅಲ್ಲಿ ಮೇಲೆ ಕಾಣಿಸ್ತಿದೆಯಲ್ಲ ಅಲ್ಲಿಗೆ ಹೋಗೋದಿತ್ತು. ನಾವು ಅಷ್ಟೇ ಹೋದೋ, ಪಟಾಪಟ ಅಂತ ಅಲ್ಲಿ ನೋಡಿ ಹೆಜ್ಜೆ ಇಡೋಕ್ಕಾಗ್ತಿಲ್ಲ, ಅಷ್ಟು ಬಿಸಿಲಾಗ್ತಿತ್ತು ನನಗಂತೂ. ಬಟ್ ಏನು ಮಾಡೋದು, ಅಷ್ಟು ಆಲ್ರೆಡಿ ನಾವು ಲೇಟ್ ಮಾಡಿಯೇ ಹೋಗಿದ್ದು, ಮಧ್ಯಾಹ್ನ ಆಗಿಬಿಟ್ಟಿತ್ತು ನಾವು ಹೋಗುವಷ್ಟರಲ್ಲಿ. ಅದಕ್ಕೋಸ್ಕರ ಇರಲಿ, ಇಷ್ಟು ದೂರ ಬಂದಿದ್ದೀವಿ, ಹಂಗೆ ಹೋಗೋಕ್ಕಾಗುತ್ತಾ ಅಂತ ಹೇಳಿ ಹೋದೋ.
ಒಂದೇ ಒಂದು ಕಲ್ಲು, ಏಕಶಿಲೆಯ ಮೇಲೆ ಲಕ್ಷ್ಮೀ ದೇವಸ್ಥಾನ.
ಸೊ ಹೆಂಗ ಅನ್ನಿಸ್ತು?
ಹಾ, ಚೆನ್ನಾಗಿದೆ.
ಚೆನ್ನಾಗಿದೆ.
ಚೆನ್ನಾಗಿ ಅನ್ನಿಸ್ತು.
Sudden trip.
ತುಂಬಾ ಬಿಸಿಲಿದೆ.
ಹತ್ತಬೇಕು, ಮೆಟ್ಲು ಹತ್ಕೊ ಹೋಗಬೇಕು. ಇವಾಗ ಬಂಗಾರು ತಿರುಪತಿ ದರ್ಶನ ಮಾಡಿಕೊಂಡು ಇಲ್ಲಿ ಲಕ್ಷ್ಮೀದೇವಿ ಗುಡಿ ಇದೆ, ದೇವಸ್ಥಾನ.
ನೋಡಿ ಸ್ಟೆಪ್ಸ್ ಭುಜಿ ಮೇಲೆ ಅದಾವ ಸ್ಟೆಪ್ಸ್.
ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಒಂದು 100-200 ಮೆಟ್ಲು ಅದಾವ ಇಲ್ಲಿ.
ಹೋಗಿ ಮೊದ್ಲ ಅದನ್ನ 10 ಕಿಲೋಮೀಟರ್ ಅದ.
ಅಲ್ಲಿದೆ ದೇವಸ್ಥಾನ.
ಓಕೆ, ಬನ್ನಿ ಹೋಗಿ ದರ್ಶನ ಮಾಡೋಣ. ಹೆಂಗಿತ್ತು, ಏನಾಯಿತು ಅಂತ. ಸೋಫಾರ್ ಚೆನ್ನಾಗಿತ್ತು. ಒಂದೇ ಏನಪ್ಪ ಅಂದರೆ ತುಂಬ ಬಿಸಿಲಿದೆ, ಹೆವಿ ಬಿಸಿಲು.
ನಮ್ಮ ಅದೃಷ್ಟಕ್ಕೆ ಪ್ರಸಾದ ಕೂಡ ಸಿಕ್ತು. ನಾವು ಬೆಳಗ್ಗೆ ನಾಷ್ಟ ಅಷ್ಟೊಂದು ಸರಿಯಾಗಿ ತಿಂದಿರಲಿಲ್ಲ. ಪ್ರಸಾದ ತಿಂದು ನಮಗಂತೂ ತೃಪ್ತಿ ಆಯಿತು ಅಂತಲೇ ಹೇಳ್ಬೋದು. ನಾವು ನೆಕ್ಸ್ಟ್ ಹೋಗಿದ್ದೇನೆ ಅವನಿ ಬೆಟ್ಟ. ಬಟ್ ಏನಪ್ಪ ಅಂದರೆ ಅದು ಮೇಲ್ಗಡೆ ಹೋಗೋದಕ್ಕಾಗಲಿಲ್ಲ. ಯಾಕೆ ಅಂದರೆ ತುಂಬ ಬಿಸಿಲಿರುತ್ತೆ ಆ ಟೈಮಲ್ಲಿ, ಆಗೋದೇ ಇಲ್ಲ, ಸನ್ ಸ್ಟ್ರೋಕ್ ಆಗಿಬಿಡುತ್ತೆ ಅಷ್ಟೇ ಮೇಲ್ಗಡೆ ಹೋದರೆ. ನಾವು ಇಲ್ಲೇ ಕೆಳಗಡೆ ಇದ್ದಂತಹ ರಾಮೇಶ್ವರ ದೇವಸ್ಥಾನನ ನೋಡ್ಕೊಂಡು ವಾಪಸ್ ಬಂದು, ಇದು ಯಾವ ಪ್ಲೇಸ್ ಅಂದರೆ ವಾಲ್ಮೀಕಿ ಮಹರ್ಷಿಗಳ ಆಶ್ರಮ. ಇಲ್ಲೇ ಸೀತಾದೇವಿ ಲವಕುಶರಿಗೆ ಜನ್ಮ ಕೊಟ್ಟಿದ್ದು. ಸೊ ನೋಡಬೇಕು ಅನ್ನೋ ಆಸೆ ತುಂಬ ಇತ್ತು, ಬಟ್ ಏನು ಮಾಡೋದು, ತುಂಬ ಬಿಸಿಲಿದ್ದರಿಂದ ಆಗಲಿಲ್ಲ. ನಾವು ಇಲ್ಲಿ ಕೆಳಗಡೆ ಇರುವಂತಹ ದೇವಸ್ಥಾನನ ದರ್ಶನ ಮಾಡಿಕೊಂಡು ಬಂದು, ಇದು ಕೂಡ ತುಂಬ ಹಳೇ ದೇವಸ್ಥಾನ ಅಂತಲೇ ಹೇಳ್ಬೋದು. ತುಂಬ ವರ್ಷಗಳ ಹಿಂದೆ ದೇವಸ್ಥಾನ ಇದನ್ನು. ಇಲ್ಲಿ ನೀವು ನೋಡಿದ್ರೆ ಕಲ್ಲುಗಳ ಮೇಲೆ ಕನ್ನಡ ಮತ್ತು ತಮಿಳ್ ಶಾಸನಗಳು ಸಿಗುತ್ತೆ. ಇದನ್ನು ಜೀರ್ಣೋದ್ಧಾರ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ, ಬಟ್ ಯಾವುದೇ ಗೌರ್ಮೆಂಟ್ ಸಪೋರ್ಟ್ ಮಾಡ್ತಾನೆ ಇಲ್ಲ ಅಂತ ಹೇಳಿ ಅಲ್ಲಿದ್ದ ಪೂಜಾರಿಯವರು ಹೇಳ್ತಾ ಇದ್ರು. ಆ ಥರ ಎಲ್ಲ ಕೇಳಿದಾಗ ಬೇಜಾರಾಗುತ್ತೆ, ಯಾಕೆ ಇವರು ಸಪೋರ್ಟ್ ಮಾಡಲ್ಲ ಅಂತ.
ನಮಗೆ ಲೈಫಲ್ಲಿ ಏನೇ ಒಂದು ಸಿಗಬೇಕಂದ್ರೆ ಪುಣ್ಯ ಮಾಡಿರ್ಬೇಕಂತೆ. ನಾವು ಈ ರಾಮಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದು ಆಲ್ರೆಡಿ ಮುಚ್ಚಿತ್ತು, ಬಟ್ ಅವ್ರು ಬಂದು ಪೂಜಾರಿ ನಾವು ಬಂದಿದ್ದು ನೋಡಿ ಬಾಗಿಲು ತೆಗೆದು ಮತ್ತೆ ಪೂಜೆ ಮಾಡಿ ಆರತಿ ಕೊಟ್ಟು ಈ ಸೀಬೆಕಾಯಿನ ಕೊಟ್ಟರು. ಅದಕ್ಕೆ ಅಲ್ವಾ ಹೇಳೋದು, ಎಲ್ಲದ್ರ ಮೇಲೂ ತಿನ್ನೋರು ಋಣ ಬರ್ದಿರ್ಬೇಕಂತ.
ನಾವು ನೆಕ್ಸ್ಟ್ ಹೋಗಿದ್ದೆ ಮುಳಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನ. ಎಲ್ರಿಗೂ ಗೊತ್ತಿರ್ಬೋದು, ಅದು ತುಂಬ ಫೇಮಸ್ ಇದೆ ಈ ಒಂದು ದೇವಸ್ಥಾನ. ಬಟ್ ನಾನು ಎಷ್ಟೊಂದು ಸಲ ಕೇಳಿದ್ದೀನಿ ಈ ದೇವಸ್ಥಾನದ ಹೆಸರು, ಬಟ್ ನಂಗೆ ಗೊತ್ತಿರಲಿಲ್ಲ ಇದು ಕೋಲಾರದಲ್ಲೇ ಬರುತ್ತೆ ಅಂತ. ನಾವು ಎಲ್ಲರೂ ಹೋದೋ, ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು ಅಂತ ಹೇಳ್ಬೋದು. ಯಾಕಂದರೆ ನಾವು ಹೋಗಿದ್ದು ಮಧ್ಯಾಹ್ನ ಆಗಿತ್ತು ಆಲ್ರೆಡಿ. ಸೊ ರಶ್ ಏನಿರಲಿಲ್ಲ, ಅಷ್ಟೊಂದು ರಶ್ ಇರಲಿಲ್ಲ. ನಾವು ಕ್ಯೂವಲ್ಲಿ ನಿಂತ್ಕೊಳ್ಳೋದು ಆ ಥರ ಏನಿಲ್ಲ, ಹತ್ತಿರದಿಂದ ನಾವು ದರ್ಶನ ಮಾಡ್ದೋ.
ಏನ್ರಿ ಕುಸುಮ ಅವ್ರೆ?
ಹೇಳ್ರಿ.
ಹೆಂಗಿತ್ತು ದರ್ಶನ?
ಸಖತ್ತಾಗಾಯ್ತು.
ಸಖತ್ತಾಗಿತ್ತಾ? ಹೌದು, ಸಖತ್ತಾಗಿತ್ತು. ಮಧ್ಯಾಹ್ನ ಅಲ್ವಾ?
ಅಲ್ವಾ?
ಕ್ಯೂ ಇಲ್ಲ, ಏನಿಲ್ಲ.
ಬಿಸಿಲು. ಈ ದೇವಸ್ಥಾನ ಮುಳಬಾಗಿಲು ದೇವಸ್ಥಾನದಲ್ಲಿ ಆಕ್ಚುಲಿ ಇದು ತುಂಬಾ ಫೇಮಸ್ ಅಲ್ವಾ ಆಂಜನೇಯಂದು. ನಾವು ಅನ್ಕೊಂಡು ತುಂಬಾ ರಶ್ ಇರುತ್ತೆ, ತುಂಬಾ ಕ್ಯೂವಲ್ಲಿ ನಿಂತು ವೆಯ್ಟ್ ಮಾಡಬೇಕು ಅಂತ, ಬಟ್ ಹಂಗೇನಿಲ್ಲ.
ಕರೆಕ್ಟ್ ಟೈಮಲ್ಲಿ
ತುಂಬಾ ಬೇಗ ದರ್ಶನ ಆಯ್ತು, ತುಂಬಾ ಹತ್ತಿರದಿಂದ ಆಯ್ತು, ತುಂಬಾ ಚೆನ್ನಾಗಾಯ್ತು. ರಶ್ ಗಿಶ್ ಏನಿಲ್ಲದೆ ಆಯ್ತು. ಹೆಂಗಾಯ್ತ್ರಿ ದರ್ಶನ?
ಸೂಪರ್ ರೀ.
ಸೂಪರ್ ಆಗಾಯ್ತು.
ಸೂಪರ್. ಕರೆ ಕರೆ ತಿರುಪತಿ ನೋಡ್ದಂಗ ಆತು. ಬಾರಿ.
ತಿರುಪತಿನೇ ನೋಡ್ದಂಗ ಆಯ್ತು ಇಲ್ಲಿ. ತಿರುಪತಿ ತಿಮ್ಮಪ್ಪನ್ನ ನೋಡ್ದಂಗ ಆಯ್ತು ಇಲ್ಲಿ.
ಅಲ್ಲ, ನಿನ್ ವ್ಯೂವರ್ಸ್ ಕನ್ಫ್ಯೂಸ್ ಆಗ್ತಾರೆ.
ಇಲ್ಲಿ ಆಕ್ಚುಲಿ ಮೂರು ದೇವಸ್ಥಾನ ಇದೆ.
ಆಂಜನೇಯ ಅಂತಿದ್ರು.
ಅಂದ್ರೆ ಒಂದೇ ಕಾಂಪೌಂಡ್ ಒಳಗಡೆ ಮೂರು ದೇವಸ್ಥಾನ ಇದೆ. ಒಂದು ಆಂಜನೇಯ, ಒಂದು ತಿಮ್ಮಪ್ಪ, ಇನ್ನೊಂದು ಶ್ರೀ ರಂಗನಾಥ ಸ್ವಾಮಿ.
ಆಂಜನೇಯನು ಸೂಪರ್ ಐತಿ.
ಸೊ ಮೂರು.
ಆಂಜನೇಯನು ಸೂಪರ್ ಐತ್ರಿ.
ಆಂಜನೇಯನ ಮತ್ತೆ ಅಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. ತಿರುಪತಿ ಹೋಗಿ ತಿಮ್ಮಪ್ಪ ನೋಡಿದಷ್ಟೇ ಖುಷಿ ಆಗಿದೆ. ಆಂಜನೇಯನ ಮೂರ್ತಿನೂ ಸಖತ್ತಾಗಿದೆ. ಮತ್ತೆ ಶ್ರೀರಂಗಪಟ್ಟಣದಲ್ಲಿ ರಂಗನಾಥ ಸ್ವಾಮಿ ಮಲ್ಕೊಂಡಿರೋದು ಇರುತ್ತಲ್ಲ, ಹಂಗೆ ಇಲ್ಲೂ ಅದೇ ತರ ಮಲ್ಕೊಂಡಿರೋದೇ ಇದೆ. ಸೊ ಅದು ಸಖತ್ತಾಗಿದೆ.
ನಾವು ಮುಳುಬಾಗಿಲು ದೇವಸ್ಥಾನ ಮುಗಿಸ್ಕೊಂಡು ಹೋಗಿದ್ದೇನೆ ಗಣಪತಿ ದೇವಸ್ಥಾನ. ಇದು ಎಲ್ಲಿ ಬರುತ್ತೆ ಅಂತ ಗೊತ್ತಿಲ್ಲ, ಬಟ್ ನೋಡಿ ಗಣೇಶನ ಅಲ್ಲಿ ಮನಸ್ಸಂತೂ ತೃಪ್ತಿ ಆಯಿತು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ದರ್ಶನವೂ ಆಯಿತು, ಪೂಜೆನೂ ಆಯಿತು. ತುಂಬ ಹತ್ತಿರದಿಂದ ಏನದು ಗಣೇಶನ ನೋಡ್ದು. ನನಗೆ ಏನೋ ಒಂಥರ ಗಣೇಶ ಅಂತಂದರೆ ಒಂದು ಸೆಂಟಿಮೆಂಟು. ನಂಗೆ ಅಂದರೆ ಎಲ್ಲ ದೇವರನ್ನು ನಾನು ಇಷ್ಟಪಡ್ತೀನಿ, ಬಟ್ ಗಣೇಶ ಅಂತಂದರೆ ಏನೋ ಒಂಥರ ಸ್ಪೆಷಲ್ ಅನಿಸುತ್ತೆ. ಯಾವಾಗಲೂ ನಾನು ಗಣಿ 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 ಅಂದ್ಕೊಂಡಿರ್ತೀನಿ. ಅದಾದಮೇಲೆ ನಾವು ಹೋಗಿದ್ದು ಗರುಡ ದೇವಸ್ಥಾನ. ಹಿಂದೆ ಹೋಯಿತು ನೋಡಿ ಆ ಕ್ಲಿಪ್ಪು, ಅದೊಂದೇ ಕ್ಲಿಪ್ ತೊಗೊಂಡಿದ್ದು. ಅದು ಇಡೀ ಕರ್ನಾಟಕದಲ್ಲೇ ಇರುವಂಥ ಒಂದೇ ಗರುಡ ದೇವಸ್ಥಾನ ಅಂತೆ. ಅದು ಮುಗಿಸ್ಕೊಂಡು ನಾವು ಕೋಲಾರ್ಗೆ ವಾಪಸ್ ಬಂದುಬಿಟ್ಟು, ಇಲ್ಲಿ ವಾಪಸ್ ಬಂದು ನಾವು ಹೋಗಿದ್ದೆ ಕೋಲಾರಮ್ಮ ದೇವಸ್ಥಾನ. ಇಲ್ಲಿ ಒಂದು ಏನಪ್ಪ ವಿಶೇಷ ಅಂತಂದರೆ, ದೇವರನ್ನ ಡೈರೆಕ್ಟಾಗಿ ನೋಡೋದಕ್ಕೆ ಬಿಡೋದಿಲ್ಲ, ನಾವು ಕನ್ನಡಿ ಮುಖಾಂತರ ದೇವ್ರನ್ನ ನೋಡಬೇಕು. ಯಾಕೆ ಅಂದರೆ ಆ ದೇವರ ದೃಷ್ಟಿ ತುಂಬ ಪವರ್ಫುಲ್ ಅಂತೆ. ಆ ನೇರ ದೃಷ್ಟಿ ನಮ್ಮ ಮೇಲೆ ಬೀಳಬಾರ್ದು, ಭಕ್ತರ ಮೇಲೆ ಬಿದ್ದರೆ ಅದು ಏನೋ ಸರಿ ಹೋಗಲ್ಲ, ಏನಾದರೂ ಆಗಿಬಿಡುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾವು ಕನ್ನಡಿಯಿಂದ ದೇವ್ರ ದರ್ಶನ ಮಾಡ್ಕೊಬೇಕು. ಸೊ ಅದೆಲ್ಲ ವೀಡಿಯೋ ತೊಗೊಳೋದಕ್ಕಾಗಲಿಲ್ಲ, ಯಾಕಂದರೆ ಒಳಗಡೆ ಅಲೋ ಇರಲ್ಲ, ನಿಮಗೂ ಗೊತ್ತಲ್ಲ. ಇಲ್ಲಿ ಕೂಡ ನಾನು ನೋಡಿದ್ದು ತಮಿಳ್ ಮತ್ತು ಕನ್ನಡದಲ್ಲಿ ಶಾಸನಗಳನ್ನ ನೋಡಿದೆ ಗೋಡೆ ಮೇಲೆ, ಅದನ್ನು ನಿಮಗೂ ನೋಡಿ ಅಂತ ತೋರಿಸಿದ್ದೀನಿ. ಆ ದೇವ್ರನ್ನ ನೋಡಿ ನನಗಂತೂ ಒಂದು ಸೆಕೆಂಡಿಗೆ ಮಾತೇ ನಿಂತೋಯ್ತು. ಎಷ್ಟು ಏನಂತಾರೆ, ಒಂದು ಮುಖದಲ್ಲಿ ಕಳೆ ಅಂತೀರ, ನಿಜವಾಗ್ಲೂ ಅವ್ರು ಹೇಳಿದ್ದು ನಿಜ ಅನ್ನಿಸ್ಬಿಡ್ತು. ನೇರ ದೃಷ್ಟಿ ಬಿದ್ದರೆ ನಾವು ನಾಶನೇ ಆಗಿಬಿಡ್ತೀವಿ ಅನ್ನೋ ಥರನೇ ಆ ಒಂದು ದೇವರು ಕಳೆ ಇತ್ತು ಮುಖದಲ್ಲಿ. ಅದು ಅಲ್ಲದೆ ನಾವು ಹೋಗಿದ್ದು ಶ್ರೇಷ್ಠವಾಗಿರೋ ಒಂದು ಹುಣ್ಣಿಮೆ ದಿನ. ಸೊ ಅದಕ್ಕೋಸ್ಕರ ಅಲ್ಲಿ ಹೋದರೆ ನಿಮಗೆ ಏನದು ಹೂವು ಮತ್ತು ನಿಂಬೆಹಣ್ಣನ್ನು ಕೊಟ್ಟು ಕಳಿಸ್ತಾರೆ. ಅದನ್ನು ಇಟ್ಕೊಂಡ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ತಗೊಂಡೋಗಿ ದೇವ್ರ ಮುಂದೆ ಇಡಬೇಕು. ನಾವು ಅಷ್ಟೇ, ಎಲ್ರಿಗೂ ಸಿಕ್ತು, ಎಲ್ಲರೂ ತಗೊಂಡು ಬಂದು ಸ್ವಲ್ಪ ಸುಸ್ತಾಗಿತ್ತು, ಹೊರಗಡೆ ಕೂತ್ಕೊಳ್ಳೋಣ ಅಂತ ಕೂತಿದ್ದು. ಅದಾದಮೇಲೆ ಎಲ್ಲ ಮುಗ್ದಿತ್ತು ಆ್ಯಕ್ಚುಲಿ. ಸೋಮೇಶ್ವರ ದೇವಸ್ಥಾನ ಅಲ್ಲೇ ಕೋಲಾರದಲ್ಲಿರುವಂತಹದ್ದನ್ನು ನೋಡಬೇಕಿತ್ತು. ಅದಾದಮೇಲೆ ನಾವು ಟೈಮ್ ಇದ್ದರೆ ಇನ್ ಕೇಸ್ ಅಂತರಗಂಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದು. ಸೊ ಎಲ್ಲನೂ ಆಯಿತು ಆ್ಯಕ್ಚುಲಿ.
ನಮ್ಮ ಅತ್ತೆಗಂತೂ ಎಲ್ಲ ಖುಷಿ ಆಯಿತು, ಯಾಕಂದರೆ ನಾವು ಕರ್ಕೊಂಡೋಗಿದ್ದೆ ಎಲ್ಲ ದೇವಸ್ಥಾನನೇ ಇದ್ದಿದ್ದು ಕೋಲಾರದಲ್ಲಿ. ಇದು ಬಂದು ಸೋಮೇಶ್ವರ ದೇವಸ್ಥಾನ. ಇದೂ ಅಷ್ಟೇ ಹಳೇ ಕಾಲದ ದೇವಸ್ಥಾನನೇ. ಇದ್ರ ಒಳಗಡೆನೂ ಅಷ್ಟೇ ಸೇಮ್ ಇತ್ತು. ಯೂಶ್ವಲಿ ನೀವು ನೋಡಿರ್ತೀರಲ್ಲ ಹಳೇ ಕಾಲದ ಕೆತ್ತನೆ ಆ ಥರ ಎಲ್ಲ, ಅದೇ ಥರ ಒಂದು ಪ್ಯಾಟರ್ನಲ್ಲಿ ಈ ದೇವಸ್ಥಾನ ಕೂಡ ಇತ್ತು. ಸೋಮೇಶ್ವರ ಅಂದರೆ ಗೊತ್ತಲ್ವ, ಸೊ ಇದು ಶಿವನ ದೇವಸ್ಥಾನ ಆಗಿತ್ತು ಇದು. ಇಲ್ಲೂ ಹೋಗಿ ದರ್ಶನ ತಗೊಂಡು ಎಲ್ಲ ಮಕ್ಕಳೆಲ್ಲ ಫುಲ್ ಖುಷಿಪಟ್ಟರು. ತುಂಬ ಪ್ಲೇಸಸ್ ಕವರ್ ಮಾಡಿಕೊಂಡು, ಪ್ಲೇಸಸ್ ಅಂದರೆ ನಾವು ದೇವಸ್ಥಾನನೇ ತುಂಬ ಕವರ್ ಮಾಡಿದ್ದು. ಇವಾಗ ನಾವು ಎಲ್ಡರ್ನ ಕರ್ಕೊಂಡು ಹೋಗ್ತಿದ್ದೀವಿ, ಸ್ವಲ್ಪ ವಯಸ್ಸಾಗಿರೋರನ್ನ ಕರ್ಕೊಂಡು ಹೋಗ್ತಿದ್ದೀವಿ ಅಂತ ಅಂದರೆ ಅವ್ರು ಟೂರಿಸ್ಟ್ ಪ್ಲೇಸ್ಗಿಂತ ದೇವಸ್ಥಾನಗಳನ್ನ ನೋಡೋದಕ್ಕೇ ಇಷ್ಟಪಡ್ತಾರಲ್ವ. ಹಾಗೆಯೇ ಕೋಲಾರದಲ್ಲಿ ಅಂಥ ಬೇರೆ ಟೂರಿಸ್ಟ್ ಪ್ಲೇಸ್ ಯಾವುದಿಲ್ಲ, ದೇವಸ್ಥಾನಗಳೇ ಟೂರಿಸ್ಟ್ ಪ್ಲೇಸಲ್ಲಿ. ನನಗೆ ಅಷ್ಟೊಂದು ದೇವಸ್ಥಾನಗಳಿದೆ ಅಂತ ಗೊತ್ತೇ ಇರಲಿಲ್ಲ. ಇನ್ನೂ ತುಂಬ ಇದೆ, ಬಟ್ ಮೇನ್ ಮೇನ್ ದೇವಸ್ಥಾನ ಅಷ್ಟೇ ನಾವು ಕವರ್ ಮಾಡಿಕೊಂಡಿದ್ದು. ಇಲ್ಲಿ ನೋಡಿ, ಇವೆಲ್ಲ ಕಂಬಗಳು ಎಷ್ಟು ಗಟ್ಟಿ ಇರುತ್ತೆ ಗೊತ್ತಾ. ನಾವು ಎಲ್ಲ ಕಡೆ ಹೋದಾಗಲೂ ನನಗೆ ಅಚ್ಚರಿ ಅನಿಸುತ್ತೆ, ಹೆಂಗೆ ಮಾಡ್ತಾರಪ್ಪ ಇದನ್ನೆಲ್ಲ, ಹೆಂಗೆ ಕೆತ್ತುತ್ತಾರಪ್ಪ ಅಂತ. ನಾವು ಬೇಲೂರು ಹಳೆಬೀಡಲ್ಲಂತೂ ನೀವು ನೋಡಿಬಿಟ್ರೆ ಕಳೆದೇ ಹೋಗ್ತೀರಾ, ಎಷ್ಟೆಷ್ಟು ಮೈನ್ಯೂಟ್ ಕೆತ್ತನೆಗಳನ್ನ ಮಾಡಿದ್ದಾರೆ ಗೊತ್ತಾ. ನಾನು ಬೇಲೂರು ಹಳೆಬೀಡಿಗೆ ಹೋದಾಗ ನಾನು ಇನ್ನೂ ಸ್ಟಾರ್ಟ್ ಮಾಡಿರಲಿಲ್ಲ ವ್ಲಾಗ್ ಮಾಡೋದನ್ನು, ಇಲ್ಲ ಅಂದಿದ್ರೆ ಖಂಡಿತವಾಗ್ಲೂ ನಿಮಗೂ ತೋರಿಸ್ತಾ ಇದ್ದೆ. ಬಟ್ ಅದ್ರ ಥರ ನಾನು ಯಾವುದನ್ನು ನೋಡಿ ಬೇರೆ ಎಲ್ಲೂ ನೋಡಿಲ್ಲ ಆ್ಯಕ್ಚುಲಿ ಹೇಳಬೇಕಂದ್ರೆ. ಇವಾಗ ಸೋಮೇಶ್ವರ ದೇವಸ್ಥಾನನ ಮುಗಿಸ್ಕೊಂಡು ನಾವು ಬಂದಿದ್ದೆ ಅಂತರಗಂಗೆ. ಬಂದು ಆಲ್ರೆಡಿ 6 ಗಂಟೆ ಏನೋ ಆಗಿಬಿಟ್ಟಿತ್ತು ನಾವು ಅಲ್ಲಿಗೆ ಹೋಗೋ ಅಷ್ಟರೊಳಗೆ. ಬಟ್ ಸ್ಟಿಲ್ ನಾವು ಒಂದು ಸಲ ಹೆಂಗಿದ್ರು ಬಂದಿದ್ದೀವಿ, ಹೆಂಗಿದ್ರು ನಾವು ಪೇ ಮಾಡ್ತಿದ್ದೀವಿ ಅಲ್ವಾ, ಯಾಕೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊಳ್ಳೋದು, ನಮಗೇನು ಸ್ವಲ್ಪ ಲೇಟಾಗಿ ಹೋದ್ರೂ ಪರವಾಗಿಲ್ಲ, ಏನು ಕೋಲಾರದಿಂದ ಹತ್ರನೇ ಇದೆ ಅಲ್ವಾ, ಬೇಗ ಬಂದುಬಿಡ್ತೀವಿ. ಬ್ಯಾಂಗ್ಳೂರಲ್ಲಿ ಇಳ್ಕೊಂಡ್ರೆ ತೊಂದರೆನೇ ಇಲ್ಲ ಅಲ್ವಾ, ಹೋಗೋಣ, ಆಟೋ ಮಾಡ್ಕೊಂಡಾದರೂ ಸರಿ ಕ್ಯಾಬ್ ಮಾಡ್ಕೊಂಡಾದರೂ ಸರಿ ಹೋಗ್ಬೋದು ಅಂತ ಅಂದ್ಕೊಂಡು ನಾವು ಅಲ್ಲಿಗೆ ಅಂತರಗಂಗೆ ಕರ್ಕೊಂಡು ಹೋಗಿ ಅಂತಲೇ ಹೇಳ್ದೋ. ಪಾಪ ಡ್ರೈವರ್ ನಮಗೇನು ಅಷ್ಟು ಕಿರಿಕಿರಿ ಮಾಡಲಿಲ್ಲ ಅಂತ ಹೇಳ್ಬೋದು. ನೀವು ನೋಡಿರ್ತೀರ ಎಷ್ಟೊಂದು ಜನ ಸುಮ್ಮ ಸುಮ್ಮನೆ ಕಿರಿಕಿರಿ ಮಾಡ್ಕೋತಾರೆ. ಹಾಗೆ ಇಲ್ಲಂತೂ ಮಂಗಗಳು ಯಪ್ಪ, ಅವೆಲ್ಲ ಇವಾಗ ಇವಾಗ ನಿನ್ನೆ ಮೊನ್ನೆ ಮರಿ ಹಾಕಿ ಹೊಟ್ಟೆಯಲ್ಲಿ ಇಟ್ಕೊಂಡು ಓಡಾಡೋ ಥರ ಕಾಣಿಸ್ತಿತ್ತು. ನನಗಂತೂ ಅವನ್ನ ನೋಡಿ ಪಾಪ ಅನ್ನಬೇಕು, ಭಯ ಪಟ್ಕೊಬೇಕು, ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ತುಂಬ ಮಂಗಗಳಿತ್ತು ನಿಜವಾಗ್ಲೂ. ಮತ್ತು ಆ ಡ್ರೈವರ್ ಅಂಕಲ್ ಹೇಳ್ತಾಯಿದ್ರು ಅಲ್ಲಿ ಊಟ ತಂದು ಹಾಕ್ತಾರಂತೆ. ಊಟ ಅಂತಂದರೆ ಹಣ್ಣುಗಳು, ತರಕಾರಿಗಳು ಈ ಥರ ತಂದು ಹಾಕ್ತಾರಂತೆ ಮಂಗಗಳಿಗೆ. ಎಷ್ಟೊಂದು ಜನ ಬಂದು ಹಾಕ್ತಾರೆ, ದೇವಸ್ಥಾನದವ್ರು ಕೂಡ ಹಾಕ್ತಾರಂತೆ. ಅದೆಲ್ಲ ಮುಗಿಸ್ಕೊಂಡು ಆಲ್ರೆಡಿ ಕತ್ಲು ಆಗ್ತಾ ಇತ್ತು. ಇನ್ನೇನು ಕ್ಲೋಸ್ ಆಗೋ ಟೈಮಿಗೆ ನಾವು ಹೋಗಿದ್ದು. ಅವರು ನಾವು ಬರಲಿ ಅಂತ ಕಾಯ್ತಾಯಿದ್ರು ದೇವಸ್ಥಾನನ ಕ್ಲೋಸ್ ಮಾಡೋದಕ್ಕೆ. ಸೋ ನೈಸ್ ಆಫ್ you ಅಂತ ಅಂದ್ಕೊಂಡು ಕೆಲವೊಬ್ಬರು ಕ್ಲೋಸ್ ಮಾಡಿಬಿಡ್ತಾರೆ, ಕೆಲವೊಬ್ಬರು ಈ ಥರ ವೆಯ್ಟ್ ಮಾಡ್ತಿದ್ರು. ಅಲ್ಲಿ ಹೋಗಿ ಕಲ್ಯಾಣಿನ ನೋಡಿಕೊಂಡು ನಾವು ಫಸ್ಟು ದೇವಸ್ಥಾನ ಒಳಗಡೆ ಹೋಗಿ ದರ್ಶನ ತಗೊಂಡು.
ದೇವಸ್ಥಾನ ಒಳಗಡೆ ಹೋಗಿ ದರ್ಶನ ತಗೊಂಡ ಮೇಲೆ ನಾವು ಅಲ್ಲಿ ಅಂತರಗಂಗೆ ಅಂತ ಅಂದರೆ ಅಲ್ಲೊಂದು ಕಡೆ ನೀರು ಬರುತ್ತೆ. ಆ ನೀರು ಡೈರೆಕ್ಟು ಕಾಶಿಯಿಂದನೇ ಬರುತ್ತೆ ಅಂತ ಅಲ್ಲಿರೋರು ಹೇಳಿದ್ರು. ಬಟ್ ಎಷ್ಟು ನಿಜ ಎಷ್ಟು ಸುಳ್ಳು ನನಗಂತೂ ಗೊತ್ತಿಲ್ಲ. ಬಟ್ ಅಲ್ಲಿ ಆ ಒಂದು ನೀರಂತೂ ನಿಜವಾಗ್ಲೂ ತುಂಬ ಸಿಹಿಯಾಗಿರುತ್ತೆ. ಅದು ಏನು ಹೇಳ್ತಾರೆ, ಯಾವುದೋ ಒಂದು ಅಂಡರ್ಗ್ರೌಂಡಿಂದ ಬರ್ತಿರೋದು, ನಿಜವಾಗ್ಲೂ ಕಾಶಿಯಿಂದ ಬರ್ತಿರೋದು not sure ಅಂತಲೇ ಹೇಳ್ಬೋದು. ಬಟ್ ನೀರಂತೂ ತುಂಬ ಸಿಹಿಯಾಗಿತ್ತು, ತುಂಬ ಕ್ಲೀನಾಗಿತ್ತು ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ದೇವಸ್ಥಾನ ಒಳಗಡೆ ದರ್ಶನ ಮಾಡಿಕೊಂಡು ನಾವು ಹೊರಗಡೆ ಬಂದು ಇನ್ನೇನು ನಾವು ದರ್ಶನ ಮಾಡಿದ್ದೇನೆ, ಅವರು ದೇವಸ್ಥಾನನ ಕ್ಲೋಸ್ ಮಾಡಿದ್ರು. ಮತ್ತು ಅವರು ನಮ್ಮ ಹತ್ರ ಬಾಟಲ್ ಕೂಡ ಇರಲಿಲ್ಲ, ನೀರಿನ ಬಾಟಲ್ಲು ಎಲ್ಲ ಕೆಳಗಡೆ ಮತ್ತೆ ಬರಲಿಲ್ಲ, ಅವ್ರಿಗೆ ಮಂಡಿ ನೋವು ಇರೋದ್ರಿಂದ ಹತ್ತೋದಕ್ಕಾಗಲ್ಲ ಅಂತ. ಸೊ ಬಾಟಲ್ ಕೂಡ ಕೊಟ್ಟರು, ನೀವು ಪವಿತ್ರ ಗಂಗೆನ ತೊಗೊಂಡು ಹೋಗಿ ಅಂತ. ಇಲ್ಲಿಂದನೇ ಬರುತ್ತೆ ನೋಡಿ ಅದು. ನನಗಂತೂ ಒಂದೊಂದು ಸಲ ಆಶ್ಚರ್ಯ ಅನ್ನಿಸ್ಬಿಡುತ್ತೆ, ಹೆಂಗೆ ಬರುತ್ತೆ ಇದೆಲ್ಲ, ಎಲ್ಲಿಂದ, ಇದೇನು ಗಿಮಿಕ್ ಮಾಡಿರ್ತಾರ, ನಿಜವಾಗ್ಲೂ ಬರುತ್ತಾ, ಅದನ್ನೇ ಯೋಚನೆ ಮಾಡಿಕೊಂಡು ನಾನು ಅಷ್ಟೇ ಎಲ್ಲ ಮುಗಿಸ್ಕೊಂಡು ಕೆಳಗಡೆ ಹೋದೆವು ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ನಾವು ಮನೆಗೆ ಬಂದು ಊಟ ಎಲ್ಲ ಮಾಡಿ ನಾವು ಆಟ ಆಡಿಕೊಂಡು ಕೂತ್ಕೊಂಡಿದ್ದು ನೋಡಿ. ಎಲ್ಲರೂ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಒಂಥರ ಖುಷಿ ಅಂತ ಹೇಳ್ಬೋದು. ಯಾವಾಗ ಸಿಗ್ತೀವೋ ಏನೋ ಗೊತ್ತಿರಲ್ಲ, ಸಿಕ್ಕಿದಾಗ ಯೂಸ್ ಮಾಡ್ಕೊಂಬಿಡಬೇಕು. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ನಾವು ಕ್ಯಾಬ್ಗೆ ಎಷ್ಟು ಕೊಟ್ಟಪ್ಪ ಅಂತ ಅಂದರೆ ನಾವು ಕೊಟ್ಟಿದ್ದು 2,500 ರೂಪಾಯಿಗಳು. ಈ ಒಂದು ಇನ್ಫಾರ್ಮೇಷನ್ನ ಕೊಡ್ತೀನಿ ಅಂದಿದ್ದೆ, ಸೊ ಕೊಟ್ಟಿದ್ದೀನಿ.